ವಾದೈತಿ ಅಲ್ಯಾಕ ಆಧಾರ್ ಕಾರ್ಡ್ ಬೇಕು?
ಹಾ
ಜೆರಾಕ್ಸ್ ಕಾಪಿ ನೋಡು, ಜೆರಾಕ್ಸ್ ಮಷೀನ್ ಇದ್ದಂಗ ನಾ ಬೇಕಂದಾಗ ಕಾಪಿ ತೆಗೆದು ಕೊಟ್ಟ ನಿನಗ ನಿನ್ನಂತಾವ್ ಎಟ್ಟೋ.
ಹಾ ಇದನ್ನು ನೀನು ತೆಗ್ದದೇನು?
ಇವು ಮೂರತನು ನಾನು ತೆಗೆದನಿ.
ಹಾ ಹಾ
ಕೂತಾರ ಹೆಂಗ ನೋಡಿ, ಜಾಮೀನ್ ಮ್ಯಾಗ ಬಿಡಿಸ್ಕೊಂಡು ಬಂದಂಗ ಮೂರು ಇಂದ ನಮ್ಮ ಸಂಗಟ ಕಡಿಯಾಕಾಗು.
ಹಾ ನಿಧಿ ಬೇರೆ ಆಗೈತೆ ಒಂದು.
ನಾ ನೀನು ಹೊಡೆದಾನೋ ಅದಕ್ಕೆ ಹೆಂಗಾಗೈತಿ ಗೊತ್ತೇನ್ರಿ ಅವಂಗ? ಇಂದು ಹಂಗ ಐತಿ ಒಟ್ಟಿಂದ ಮಳಿಲದ ಬಗರಿ ಆಡಿಸ್ಬೇಕಂತ ನಾವು ಐರ ಸಂಘದಾಗ.
ಹಾ ಹಂಗ್ಯಾಂಗ ಆಡ್ತೈತೆ ಅದು, ಒಂದ ಜಾಗದಾಗ ಆಡಂಗಿಲ್ಲ.
ನಿನ್ನ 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 ಮಣ್ಣು ಕೊಟ್ಟು ಹೋಗ್ಲಿಕ್ಕಂದ್ರ ಕೇಳ, ಇವತ್ತು ಹೊತ್ತು ಮುಣಗು ಬಿಡುದ.
ಹಾ
ರಗಡ್ ಹಾಡ್ಯಾರ ನೀವು ಗಂಡ ಹಾಡೋರ್ ಸಂಗಟ. ಯಾವ ಪದ ಎಲ್ಲಿ ಐತ್ಯೋ, ಎಲ್ಲಿ ನುಡಿ ಐತ್ಯೋ, ಎಲ್ಲಿ ಪ್ರಾಸ ಐತ್ಯೋ, ಯಾವ ಗುರು ನುಡಿ ಎಲ್ಲಿ ಬಂದ್ ಬಂದ್ ಹೊಂಟೈತ್ಯೋ, ಪಕ್ಕ ಮೂರ್ ಚೌಕ ಪದ ಆಗಿಲ್ಲ ಸುರೇಶ್ ಮಾಸ್ತರ್ ಇದು.
ಇಲ್ಲ.
ನೀ ಏನು ಮಾಡೇದಿಲ್ಲ, ಹುಲ್ಲಾಗ ನಾಯಿ ಹೊಲಸು ಮಾಡಿದಂಗ ಮಾಡ್ಲಾಕ್ ಹೋಗಬೇಡ್ರಿ ನೀವು. ಹೆಣ್ ಹಾಡೋರತ್ತ ನಮಗೆ ಹೇಳಕತ್ತೇವಿ.
ಹಾ ಹೇಳತ್ತಾರ.
ಮೊದಲು ನಿನ್ನ ಅಗಲಾಗ ಕತ್ತಿ ಬಿದ್ದದ ಅದನ್ನ ನೋಡ್ಕೊ, ಮಂದಿ ಅಗಲ ನೋಣ ಹಿಂದಾಗಡೆ ತೆಗೇಕಿ.
ಹಾ ಹಾ
ನೀ ಏನ ಹಾಡೇದಿಲ್ಲ ಮೂರು ಚೌಕ ಪದ ಅಲ್ಲ ಅದ ನನ್ನ ತ್ಯಾಕ ಐತದ ಪದ. ಯಾಕಂದ್ರ ರೀ ಎಲ್ಲಿ ನುಡಿ ಐತಿ, ಯಾವ ನುಡಿ ಎಲ್ಲಿ ಹೇಳತ್ಯ ನೀವ?
ಅವ್ ಬಂದಾಗ ಹೇಳತ್ತೇನು?
ಬಂದಂಗ ಹಾಡುದು, ಬಂದಂಗ ಎಲ್ಲಾರು ಹಾಡತ್ತಾರ.
ಮತ್ತೆ ಹೆಂಗ್ ಮಾಡತ್ತಿ ಅವ?
ಯಾಕಂದ್ರ ವರಿಗೆ ಹಚ್ಚಿ ಹಾಡಿಕೆ ಮಾಡು, ಎಲ್ಲ ನನ್ನಿಂದ ಆಗೈತಿ.
ಹಾ
ನಾ ಒಂದ್ ಮಾತು ಕೇಳ್ಯಾರಿಪ್ಪ, ನಿನ್ನ ಆದಿಶಕ್ತಿ ಎಲ್ಲಿ ಹುಟ್ಟ್ಯಾಳಕಿ, ತಳ ಯಾವ್ದು, ಜಿಲ್ಲಾ ಯಾವ್ದು, ತಾಲೂಕ್ ಯಾವ್ದು, ಆಧಾರ್ ಕಾರ್ಡ್ ಯಾವ್ದು, ಪ್ಯಾನ್ ಕಾರ್ಡ್ ಯಾವ್ದು?
ಹಾ ಹಾ
ಇದು ಆಧಾರ್ ಕಾರ್ಡ ಪ್ಯಾನ್ ಕಾರ್ಡ ಯಾವಾಗ ಬಂದತ್ರಿ? ಈ ಕಡೆ ಇತ್ತಿತ್ಲಾಗ ಬಂದತ್ಯೋ ಏನ ನೀರ್ ನಿರಾಕಾರದಾಗ ಆಧಾರ್ ಕಾರ್ಡ್ ಇತ್ತು?
ಇತ್ತ ಹೇಳತ್ತ ನಾವು.
ಏ ಈ ಕಡೆ ಬಂದತ್ತಿದ. ಈ ಕರಿತಲಿ ಮಾನವ ಯಾವಾಗ ಹುಟ್ಟಿದಲ್ಲ, ಇದ್ರದೊಂದು ಖೂನ ಉಳಿಲಿ ಅಂತ ಹೇಳಿ ಈ ಕಡೆ ಕಲಿಯುಗದಾಗ ಬಂದತ್ತಿದು.
ಹಾ ಹಾ
ಕ್ರತ ತ್ರೇತ ದ್ವಾಪರ ಸದ್ದ ನಡೆದೈತಿ ಕಲಿಯುಗ.
ಕಲಿಯುಗ.
ಕ್ರತಾದ ಅಚ್ಚಿ ಕಡೆ ಶಿವಶಕ್ತಿ ವಾದೈತಿ, ಅಲ್ಯಾಕ ಆಧಾರ್ ಕಾರ್ಡ್ ಬೇಕು?
ಹಾ
ಜೆರಾಕ್ಸ್ ಕಾಪಿ ನೋಡು, ಜೆರಾಕ್ಸ್ ಮಷೀನ್ ಇದ್ದಂಗ ನಾ ಬೇಕಂದಾಗ ಕಾಪಿ ತೆಗೆದು ಕೊಟ್ಟ ನಿನಗ ನಿನ್ನಂತಾವ್ ಎಟ್ಟೋ.
ಹಾ ಇದನ್ನು ನೀನು ತೆಗ್ದದೇನು?
ಇವು ಮೂರತನು ನಾನು ತೆಗೆದನಿ.
ಹಾ ಹಾ
ಕೂತಾರ ಹೆಂಗ ನೋಡಿ, ಜಾಮೀನ್ ಮ್ಯಾಗ ಬಿಡಿಸ್ಕೊಂಡು ಬಂದಂಗ ಮೂರು ಮಂದಿ. ಸುಳ್ಳ ಒದರ್ಲತ್ತೇವ್ರಿ, ಏನ ತಳ ಇಲ್ಲ ಏನ ಬುಡ ಇಲ್ಲ.
ಹಾ ಹೆಂಗಾಗೈತಿ?
ಅವಂಗೆ ಹೆಂಗಾಗೈತಿ ಅದ ನಿನ್ನಿದಾಕಿ ಹಂಗ ಮಾಡ್ಯಾಳ್ರಿ, ಈಕಿ ಹಿಂಗ ಮಾಡ್ಯಾಳ್ರಿ. ನಿನ್ನೆ ಸುದ್ದಿ ನನಗೆ ಹೇಳಕ್ ಹೋಗಬೇಡ.
ಹಾ
ಆ ನಿನ್ನೆ ಲೆಕ್ಕ ನೋಡಿದ್ರ ನಿನ್ನೆ ಹಾಡ್ಕಿನೂ ನಂದ ಇತ್ತಿಲ್ಲಿ.
ಹಾ
ಸುಮ್ಮ ಅನಿವಾರ್ಯಕ್ಕೆ ನಾ ಕಾಲೇ ಸಿಕ್ಕಿಲ್ಲ. ನಿನ್ನೆ ತೊದಲಬಾಗಿ ಗ್ರಾಮದೊಳಗೆ ನಂದು ಹಾಡಿಕೆ ಇತ್ತು.
ಹಾ
ಅನಾಂಟ್ಲೆ ಒಂದು ದಿವಸ ನಮ್ಮ ಊರಿಗೆ ಬಂದು ಹೋಗುವ ಅಂತ ಹೇಳಿ ಕಮಿಟಿ ಅವ್ರು ಹೇಳಿದ ತಕ್ಷಣ ಒಂದು ದಿವಸ ಬಂದು ಕಾರ್ಯಕ್ರಮ ಮಾಡಿ ಕೊಡ್ತೀವಿ ಅಂತ ಹೇಳಿ ನಿನ್ನೆ ಛತ್ಯನ ಅಲ್ಲಿ ಹಾಡಿಕೆ ಮಾಡಿ ಇಲ್ಲಿ ಬಂದು ನಾವು ಕಾರ್ಯಕ್ರಮ ಮಾಡ್ಲಕತ್ತೀವಿ.
ಹಾ ಮಾಡ್ಲತ್ತೀವಿ.
ನೀ ಎಟ್ಟು ದುಡ್ದದಿ ನಿನ್ನ ಪಗಾರ ನಿನ್ನ ಸಂಗಟ, ನಾ ಎಟ್ಟು ದುಡ್ದ ನನ್ನ ಪಗಾರ ನನ್ನ ಸಂಗಟ. ಅದು ನಿನ್ಯಾರ್ದು ನಿನ್ಯಾರ ಸಂಗಟ ಆತು, ಇಂದು ನಮ್ಮ ಸಂಗಟ ಕಡಿಯಾಕಾಗು.
ಹಾ ನಿಧಿ ಬೇರೆ ಆಗೈತೆ ಒಂದು.
ನಾ ಹಾ ಏನಾಗೈತ್ರಿ?
ಬೆಕ್ಕಿಲ್ದ ಮನ್ಯಾಗ ಇಲಿ ಇಳಿ ಜಾಗ ಹೊಡಿತಿತ್ತ.
ಹಾ ಬೇಕಿಲ್ಲದ ಮನ್ಯಾಗ ಇಲ್ಲಿ ಜಾಗ ಹೊಡಿತಿತ್ತ ಹಂಗ ನೀನು ಹೊಡೆದಾನೋ ಅದಕ್ಕೆ ಹೆಂಗಾಗೈತಿ ಗೊತ್ತೇನ್ರಿ ಅವಂಗ?
ಹಾ ನೀನು ಹೊಡೆದಾನ.
ಇಂದು ಹಂಗ ಐತಿ ತಿಳ್ಕೊಂಡನವ.
ಹಾ ಹಾ
ಇರ್ಲಿ ಇರ್ಲಿ, ಯಾಕಂದ್ರ ಮನುಷ್ಯನಲ್ಲಿ ನಾನು ಅಹಂಕಾರ ಬರಬಾರ್ದ, ನಾ ಅಂದ್ರ ನಾ ನರಕ ಪ್ರಾಪ್ತಿ ಆಗ್ತೈತಿ ಅಂತ ಹೇಳಿದಿ.
ಹಾ
ನಾನು ಅಹಂಕಾರ ಯಾರಲ್ಲಿ ಬಂದಿತ್ತು?
ಯಾರಾಗಿ?
ನಾನದು ನನ್ನಲ್ಲಿ ಬಂದಿಲ್ಲ. ನಿನ್ನ ಹತ್ತು ತಲಿ ರಾವಣಗ ನಾ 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 ಅಂದು ನಾನೇ ಹೊಕ್ಕ ಆರು ಕೋಟಿ ಇದ್ದದ ಆರು ಕೋಟಿ ಆಗಿ ಉಳದತಿ.
ಹಾ
ಬೇಕಂದ್ರ ರಾಮಾಯಣ ಲೇಖಿ ನಾನೇ ನನ್ನಲ್ಲಿ ಬಂದಿಲ್ಲ, ನಿನ್ನಲ್ಲಿ ಬಂದಿಲ್ಲ.
ಹಾ
ಇದು ನಾ ಹೇಳೋದು ಪುರಾಣ ಲೇಖಿ, ನಿಂದು ಹೇಳೋದು ಪುರಾಣ ಅಲ್ಲ. ಬರೇ ಬಾಯಿ ತುಂಡಿ ಬಡದ ಹೇಳಿದ್ರಿ ಈ ಕಾಲ ಅವ್ನ ಹೊಟ್ಟಿಯಿಂದ ಮಳಿ ಇಲ್ಲದ ಬಗರಿ ಆಡಿಸ್ಬೇಕಂತ ನಾವು ಐರ ಸಂಘದಾಗ.
ಹಾ ಹಂಗ್ಯಾಂಗ ಆಡ್ತೈತಿ ಅದು ಒಂದ ಜಾಗದಾಗ ಅನ್ನಂಗಿಲ್ಲ.
ನಿನ್ನ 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 ಮಣ್ಣು ಕೊಟ್ಟು ಹೋಗ್ಲಿಕ್ಕಂದ್ರ ಕೇಳ, ಇವತ್ತು ಹೊತ್ತು ಮುಣಗು ಬಿಡುದ.
ಹಾ
ಹತ್ತು ಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳ್ತೇನು, ಏ ಚಿತ್ತ ಕೊಟ್ಟ ಕೂತ ಕೇಳು ಕವೇಶ್ವರ. ಏ ಹೇಳಿದರ ಕೇಳುವಲ್ಲಿ ಹೋಗತಿಯಾವಲ್ಲಿ ನೀ ಹೋಗೋ ದಾರಿ ಒಂದ ಪರ್ಬಾರ್ ಮ್ಯಾಲ ನಿರ್ಧಾರ. ಏ ಹೇಳಿದರ ಕೇಳುವಲ್ಲಿ ಹೋಗತಿಯಾವಲ್ಲಿ ನೀ ಹೋಗು ಪರ್ಬಾರ ಎಂದ ನಿರ್ಧಾರ. ಒದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡು ನೀ ಮುಂದ. ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪಾರ ಸಮಿಧಮಿ ತಿಳದಿಂದ. ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪಾರ ಸಮಿಧಮಿ ತಿಳದಿಂದ. ಕಾಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇ ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕಾಲೇಜ್ ಅಂತರ್ಲಾಗ ಒಬ್ಬ ರಾಟಿ ಜಗದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕಾಲೇಜ್ ಅಂತರ್ಲಾಗ ಒಬ್ಬ ರಾಟಿ ಜಗದ. ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ ಮಾಡ ತಟ್ಟಿ ತಾಳ ಹರದ ಮೂರ ಬಟ್ಟಿಯ. ಒಂದ ದಿನ ಹೋಗುದ್ರಿ ಗುಳೆ ಕಟ್ಟಿ ಹರಿತಾರ ಉಡದಾರ ಲಂಗೋಟಿಯ. ಏ ಬಂಧು ಬಳಗ ನಿನ ಸುತ್ತ ಯಾರೆಲ್ಲ ತಿಳಿ ಮತ್ತ ಬಂಧು ಬಳಗ ನಿನ ಸುತ್ತ ಯಾರಿ.
ಯಾರೆಲ್ಲ ತಿಳಿ ಮತ್ತ.